ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ.
ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ. ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ.
ದಾಳಿ ಆಗಿದೆ. ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣವೊಂದರಲ್ಲಿ ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ. ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ. ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ. ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ. ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನು ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ. ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ ಖತರ್ನಾಕ್ ಗ್ಯಾಂಗ್ಸ್ಟರ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಿದ್ದಂತ ಈ ಐವರು ನೀವು ಸಿಸಿಟಿವಿ ದೃಶ್ಯಾವಳಿಯನ್ನ ನೋಡಿದ್ರಿ. ಇದು ಬಿಹಾರದ ಪಾಟ್ನಾದಲ್ಲಿ ನಡೆದಿರುವಂತಹ ಘಟನೆ. ಇಡೀ ಆಸ್ಪತ್ರೆಯಲ್ಲಿದ್ದಂತಹ ಸಿಬ್ಬಂದಿಗಳು, ಅಲ್ಲಿದ್ದಂತಹ ರೋಗಿಗಳು ಭಯಭೀತರಾಗಿದ್ರು. ಈ ಒಂದು ಘಟನೆಯನ್ನ ಕಣ್ಣಾರೆ ಕಂಡು ಬಿಹಾರದ ಪಾಟ್ನಾದಲ್ಲಿ ನಡೆದಿದ್ದ ಭಯಾನಕ ಗ್ಯಾಂಗ್ ವಾರ್, ಕುಖ್ಯಾತ ಗ್ಯಾಂಗ್ಸ್ಟರ್ನ ಹತ್ಯೆ ಮಾಡಲಾಗಿದೆ. ದಾಳಿ ಆಗಿದೆ ಅದು ಗ್ಯಾಂಗ್ಸ್ಟರ್ ಚಂದನ್ ಮಿಶ್ರಾ ಅನ್ನೋನ ಮೇಲೆ. ಕೊಲೆ ಪ್ರಕರಣ.